Hello, welcome to the my channel Lucky Star. ಈ ವಿಡಿಯೋದಲ್ಲಿ 10 ಪ್ರಶ್ನೆಗಳಿರ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ. ಅದಕ್ಕೂ ಮೊದಲು ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕೊನೆಯಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ. ನಿಮ್ಮ ಮೊದಲನೇ ಪ್ರಶ್ನೆ, ಮೊಟ್ಟ ಮೊದಲು ಸೂರ್ಯ ಯಾವ ದೇಶದಲ್ಲಿ ಉದಯಿಸುತ್ತಾನೆ? Options A New Zealand, options B Bharat, option C Brazil ಹಾಗೂ ಆಪ್ಷನ್ಸ್ ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ಸ್ ಎ ನ್ಯೂಜಿಲ್ಯಾಂಡ್. ನಿಮ್ಮ ಎರಡನೇ ಪ್ರಶ್ನೆ, ಭಾರತ ದೇಶದಲ್ಲಿ ಅತಿ ದೊಡ್ಡ ಬ್ಯಾಂಕ್ ಯಾವುದು? Options A ICICI Bank, options B State Bank of India, option C HDFC Bank, options D Indian Bank. ಸರಿಯಾದ ಉತ್ತರ options B State Bank of India. ನಿಮ್ಮ ಮೂರನೇ ಪ್ರಶ್ನೆ, 10 ಮಿಲಿಯನ್ ಎಂದರೆ ಎಷ್ಟು? ಆಪ್ಷನ್ಸ್ ಎ 1 ಕೋಟಿ, ಆಪ್ಷನ್ಸ್ ಬಿ 5 ಕೋಟಿ, ಆಪ್ಷನ್ ಸಿ 10 ಕೋಟಿ ಹಾಗೂ ಆಪ್ಷನ್ಸ್ ಡಿ 50 ಲಕ್ಷ. ಸರಿಯಾದ ಉತ್ತರ ಆಪ್ಷನ್ಸ್ ಎ 1 ಕೋಟಿ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತೀಯ ಜನತಾ ಪಕ್ಷ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ಸ್ ಎ 6 ಏಪ್ರಿಲ್ 1980, 1979, 1981, 1982. ಸರಿಯಾದ ಉತ್ತರ ಆಪ್ಷನ್ ಸಿ 6 ಏಪ್ರಿಲ್ 1980. ನಿಮ್ಮ ಐದನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ದೇಶ ಯಾವುದು? Options A France, options B Japan, option C Norway ಹಾಗೂ ಆಪ್ಷನ್ಸ್ ಡಿ ಬ್ರೆಜಿಲ್. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಬ್ರೆಜಿಲ್. ನಿಮ್ಮ ಆರನೇ ಪ್ರಶ್ನೆ, ಲೋಕಮಾನ್ಯ ಬಿರುದು ಪಡೆದ ವ್ಯಕ್ತಿ ಯಾರು? Options A Subhash Chandra Bose, options B Rabindranath Tagore, option C Bal Gangadhar Tilak, options D Lal Bahadur Shastri.
ಸರಿಯಾದ ಉತ್ತರ ಆಪ್ಷನ್ ಸಿ ಬಾಲ್ ಗಂಗಾಧರ್ ತಿಲಕ್. ನಿಮ್ಮ ಏಳನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ಬೆಲ್ಲ ಉತ್ಪಾದಿಸುವ ದೇಶ ಯಾವುದು? Option A Brazil, option B Pakistan, option C England, option D Bharat. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಭಾರತ. ನಿಮ್ಮ ಎಂಟನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಲೋಗೋ ಯಾವ ಕಾರ್ ಬ್ರ್ಯಾಂಡ್ದಾಗಿದೆ? Option A Toyota, options B Tata, option C Skoda, options D Lamborghini. ಸರಿಯಾದ ಉತ್ತರ ಆಪ್ಷನ್ ಸಿ ಟೊಯಾಟಾ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕ್ಯಾನನ್ ಬ್ರ್ಯಾಂಡ್ ಯಾವುದಕ್ಕೆ ಸಂಬಂಧಿಸಿದ್ದು? Option A mobile, options B camera, option C laptop, options D TV. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕ್ಯಾಮರಾ. ನಿಮ್ಮ 10ನೇ ಪ್ರಶ್ನೆ, ಹಾವುಗಳೇ ಇಲ್ಲದ ದೇಶ ಯಾವುದು? Option A Netherland, options B Ireland, option C France, options D Japan. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಐರ್ಲೆಂಡ್. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.